ಇಲ್ಲಿ ನೋಡಿ, ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಸಜ್ಜೆ ನಿಪ್ಪಟ್ಟು ಕೂಡ ಅನ್ಬೋದು, ನಿಪ್ಪಟ್ಟೆ ಚೆನ್ನಾಗಿರುತ್ತೆ ಬಿಡಿ. ಎಲ್ಲ ನಿಪ್ಪಟ್ಟಿಗಾಗೋ ಥರನೇ ಒಂದು ಲೋಟ ಕಡಲೆ ಬೀಜ, 1.5 ಲೋಟ ಸಜ್ಜೆ ಹಿಟ್ಟು ತಗೋಬೇಕು. ಅಂದರೆ ಒಂದು ಲೋಟ ಸಜ್ಜೆನೇ ಲೆಕ್ಕ ಮಾಡ್ಕೊಳ್ಳಿ. ಹಿಟ್ಟು ಮಾಡಿದ ಮೇಲೆ 1.5 ಲೋಟ ಆಗುತ್ತೆ. 1.5 ಲೋಟ ಸಜ್ಜೆ ಹಿಟ್ಟಿಗೆ 1 ಲೋಟ ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ಹಸಿದೆ ಕಡಲೆ ಬೀಜ ತಗೊಳ್ಳಿ, ಪರವಾಗಿಲ್ಲ. ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಇವೆಲ್ಲನೂ ಹಾಕ್ಕೊಂಬಿಡಬೇಕು. ಎಲ್ಲನೂ ನೈಸಾಗೇ ಪುಡಿ ಮಾಡ್ಕೋಬೇಕು ಬಿಡಿ. ನೈಸಾಗಿದ್ರೇ ರುಚಿನೂ ಚೆನ್ನಾಗಿರುತ್ತೆ, ಫ್ರೈಯು ಆಗುತ್ತೆ. ಹೆಂಚು ಮೇಲೆ ಹಾಕ್ತೀವಲ್ಲ, ಎಲ್ಲನೂ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡು ಬರಬೇಕು. ಇದೇ ತಟ್ಟೆ ಒಳಗೆ ಹಾಕ್ಕೋತಾ ಇದ್ದೀನಿ. ಈ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಇದಕ್ಕೆಲ್ಲ ಹಾಕ್ಬಿಟ್ಟಿದ್ದೀವಲ್ಲ, ಉಪ್ಪು, ಖಾರ, ಕರಿಬೇವು, ಜೀರಿಗೆ ಎಲ್ಲ ಹಾಕಿದ್ದೀವಿ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು 1-2 ಸ್ಪೂನಷ್ಟು ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಬೇಕು ನೋಡಿ ಎಣ್ಣೆ ಜೊತೆಗೆ. ಇವಾಗ ಒಂದು 3 ಸ್ಪೂನು ನಾನು ಹುರಿದಿರೋ ಎಳ್ಳೆ ಹಾಕ್ತಾಯಿದ್ದೀನಿ. ಹಸಿ ಎಳ್ಳಿದ್ರೂ ಹಾಕ್ಕೊಳ್ಳಿ, ಆಮೇಲೆ ಫ್ರೈ ಆಗುತ್ತಲ್ಲ, ಪರವಾಗಿಲ್ಲ. ನಾನು ತಂದ ತಕ್ಷಣ ಹುರಿದಿಟ್ಬಿಡ್ತೀನಿ, ಅದಕ್ಕೋಸ್ಕರ ಹುರಿದಿರೋ ಎಳ್ಳೆ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಹಾಕ್ಕೋಬೋದು, ಸ್ವಲ್ಪ ಹೆಚ್ಚು ಕಮ್ಮಿ ನಾವೇ ನೋಡಿಕೊಂಡು ಎಲ್ಲ ಸರಿ ಮಾಡ್ಕೋಬೋದು. ಇದು ನೋಡಿ, ಈ ಥರ ನಿಪ್ಪಟ್ಟಿಗೆ ಹೆಂಗೆ ಕಲಿಸ್ತೀವೋ ಹಂಗೆ ಈ ಥರ ಸ್ವಲ್ಪ ಬಂಧನ ಬರುತ್ತೆ. ಇದು ಚೆನ್ನಾಗಾಗುತ್ತೆ, ಮುರಿದೋಗೋದು ಇಲ್ಲ, ಏನಿಲ್ಲ. ಅಷ್ಟಿಗೆ ಮುಕ್ಕಾಲು ಲೋಟ ಅದೇ ಲೋಟದಲ್ಲಿ ಹಾಕಿದ್ದೀನಿ ನೀರು, ಮುಕ್ಕಾಲು ಲೋಟ ನೀರು ಇಡಿಸಿದೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇಡಿಸುತ್ತೆ. ನೋಡಿ, ಚಿಕ್ಕದು ಅನಿಸ್ತು, ಇನ್ನು ಸ್ವಲ್ಪ ಇಟ್ಟು ಈ ಥರ ಉಂಡೆಗಳು ಮಾಡಿ ಇಟ್ಕೋಬೇಕು. ಎಲ್ಲನೂ ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟು, ನನ್ನ ಹತ್ರ ಪ್ರೆಸ್ಸರ್ ಇದೆ, ಅದರಲ್ಲಿ ಪ್ರೆಸ್ ಮಾಡಿ ಹಾಕ್ತೀನಿ. ಇಲ್ಲ ಅಂದರೆ ತೊಟ್ಕೋಬೋದು, ಇಲ್ಲ ಲಟ್ಸ್ಕೋಬೋದು. ನಿಪ್ಪಟ್ಟು ಪ್ರೆಸ್ ಮಾಡ್ತೀವಲ್ಲ ಒಂದು ತಟ್ಟೆ ಎತ್ಕೊಂಡು, ಆ ಥರನೂ ಮಾಡ್ಕೋಬೋದು. ಇವಾಗ ಇದಿದೆ, ಇಂಥದ್ದಿದ್ದರೆ ತುಂಬ ಈಸಿ ನೋಡಿ. ಇದಕ್ಕೊಂದು ರೊಟ್ಟಿ ಪೇಪರ್ ಹಾಕ್ತಾಯಿದ್ದೀನಿ ನಾನು, ಇತ್ತು ಅದಕ್ಕೆ. ಇಲ್ಲಾಂದರೆ ಎರಡು ಕಡೆ ಕವರ್ ಹಾಕ್ಕೋಬೋದು, ಇಲ್ಲಾಂದರೆ ಬಟ್ರ್ ಪೇಪರು ಕೂಡ ಹಾಕ್ಕೋಬೋದು. ಎಲ್ಲರ ಮನೆಯಲ್ಲೂ ಇರ್ತಾವಲ್ಲ ಈಗ. ನಾನು ಫಸ್ಟು ಐಡಿಯಾ ಬರಲಿಲ್ಲ, ಒಂದೊಂದೇ ಇಟ್ಟೆ ನೋಡಿ. ನಾನು ಮೊದಲು ಒಂದು ಸತಿ ಬೇರೆ ಎಲ್ಲಿಗೋ ಹೋದಾಗ ಸಿಕ್ಕಿತ್ತು, ಕೊಂಡ್ಕೊಂಡು ಬಂದಿದ್ದೆ, ತುಂಬ ರುಚಿ ಇತ್ತು. ಆವಾಗಿಂದ ಮಾಡಬೇಕು ಮಾಡಬೇಕು ಅಂತ ಮಾಡಲೇ ಇಲ್ಲ. ನನ್ನ ಹತ್ರನೂ ಎಲ್ಲ ಹಿಟ್ಟು ಇರುತ್ತೆ ನೋಡಿ. ಈ ಥರ ಪ್ರೆಸ್ ಮಾಡಿದೆ, ಸ್ವಲ್ಪ ಮಾಡಿದೆ, ದಪ್ಪ ಅನಿಸ್ತು, ಮತ್ತು ಇನ್ನೊಂದು ಸ್ವಲ್ಪ ಮಾಡಿದೆ. ಇದು ನೋಡಿ, ಪೇಪರ್ ಎತ್ತಿ ಹೆಂಚು ಮೇಲೆ ಹಾಕ್ಬಿಟ್ಟು ಒಂದು 10 ಸೆಕೆಂಡ್ ಬಿಟ್ಟರೆ ಅದಷ್ಟಕ್ಕೆ ಅದೇ ಎತ್ಕೊಂಡ್ಬಿಡುತ್ತೆ. ಹಂಗಂದರೆ ಸಾಕು ನೋಡಿ, ಹಂಗಂದರೆ ಬಂದುಬಿಡುತ್ತೆ. ಇದು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಎರಡು ಕಡೆ ಸ್ವಲ್ಪ ಕಟುಮ್ ಅನ್ನೋ ಹಾಗೆ ಫ್ರೈ ಮಾಡ್ಕೋಬೇಕು. ನಾನು ಈ ಥರ ಒಂದೊಂದೇ ಮಾಡಿ ಹಾಕಿದೆ. ಆಮೇಲೆ ಐಡಿಯಾ ಬಂತು, ಒಂದೊಂದೇ ಯಾವ ಕಾಲಕ್ಕೆ ಆಗೋದು ಅಂತೇಳಿ ಒಂದೇ ಸರ್ತಿಗೆ ಮೂರು ಮೂರು ಇಟ್ಟು ಪ್ರೆಸ್ ಮಾಡಿದೆ ನೋಡಿ. ಈ ಥರ ನಾವೇ ಮಾಡ್ತಾ ಮಾಡ್ತಾ ನಮಗೆ ಐಡಿಯಾ ಬಂದುಬಿಡುತ್ತೆ, ನಾವೇ ಸ್ವಲ್ಪ ಯೋಚನೆ ಮಾಡ್ಕೋಬೇಕಷ್ಟೆ. ಮೂರು ಮೂರು ಹಾಕಿ ಮಾಡಿದೆ, ಎಷ್ಟು ಬೇಗ ಮುಗ್ದೋಯ್ತು ನೋಡಿ, ಎಷ್ಟು ಚೆನ್ನಾಗಾಗುತ್ತೆ. ಟೇಸ್ಟ್ ಅಂತ ಏನೂ ಕಮ್ಮಿ ಅನಿಸಲ್ಲ, ನಿಪ್ಪಟ್ಟು ಥರನೇ.
ಆರೋಗ್ಯಕರನೂ ಅಲ್ವಾ. ಈ ಹಿಟ್ಟನ್ನ ಹೆಂಗೆ ಮಾಡ್ಕೊಳ್ಳೋದು ಅಂದರೆ, ರಾತ್ರಿ ಎಲ್ಲ ಸಜ್ಜೆ ನೆನೆಸ್ಬೇಕು. ಬೆಳಗ್ಗೆ ನೀರು ಬಗ್ಗಿಸ್ಬಿಟ್ಟು ಒಂದು ದಿನ ಎಲ್ಲ ಆರಾಕ್ಬಿಡಿ. ಮಾರನೇ ದಿವಸ ಮಿಷನ್ಗೆ ಹಾಕ್ಸ್ಕೊಂಡು ಬಂದು ಮತ್ತು ಆ ಹಿಟ್ಟನ್ನ ಒಂದು ದಿವಸ ಆರಿಸ್ಕೊಂಡು ಡಬ್ಬಾಗೆ ಹಾಕಿಟ್ಕೊಂಡ್ರೆ ರೊಟ್ಟಿ ಮಾಡ್ಕೋಬೋದು, ಮುದ್ದೆ ಮಾಡ್ಕೋಬೋದು, ಚಪಾತಿ ಯಾವುದಕ್ಕೆ ಬೇಕಾದ್ರು. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಈ ಥರ ಮಾಡಿ ಒಂದು ಡಬ್ಬಾಗ, ಏರ್ಟೈಟ್ ಡಬ್ಬಾಗ ಹಾಕ್ಕೊಂಬಿಟ್ರೆ ಬೇಕಾದಾಗ ತಿನ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ.